ಕಬ್ಬು ಬೆಳೆಗಾರರ ಸಮಸ್ಯೆ ಕೇಂದ್ರ ಸರ್ಕಾರದವರು ಅನ್ನು ನಿಗದಿ ಮಾಡೋರು ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಎಫ್ ಆರ್ ಪಿ ಅದನ್ನು ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಈ ವರ್ಷಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರತಕ್ಕಂಥದ್ದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇರತಕ್ಕ ಕಬ್ಬಿಗೆ ಒಂದು ಟನ್ಗೆ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಅದು ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಹತ್ತು ಪಾಯಿಂಟ್ ಎರಡು ಐದು ಇರೋದಕ್ಕೆ ರೈತರು ಡಿಮ್ಯಾಂಡ್ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ಒಂದು ಟನ್ ಗೆ ನಾನು ಬಹಳ ಹೆಚ್ಚು ಬೆಳಗಾಂನವರು ಬಿಜಾಪುರದವರು ಬಾಗಲಕೋಟೆಯವರು ಆಮೇಲೆ ಗದಗನವರು ಹಾವೇರಿ ಅವರು ಉತ್ತರ ಕರ್ನಾಟಕದ ಕಡೆ ಗುಲ್ಬರ್ಗ ಬೀದರ್ ಇಲ್ಲೆಲ್ಲ ಚಳುವಳಿ ಮಾಡ್ತಾ ಇದ್ರು ರೈತರು ನಾನು ಒಂದಿನ ರೈತ ಮುಖಂಡರುಗಳನ್ನ ಸಭೆ ಮಾಡಿದೆ ಜೊತೆಗೆ ಫ್ಯಾಕ್ಟರಿ ಓನರ್ಸ್ ಫ್ಯಾಕ್ಟರಿ ಓನರ್ಸ್ ಅವ್ರ ಜೊತೆ ಕೂಡ ಸಭೆ ಮಾಡಿದೆ ಅಂದ್ರೆ ಪ್ರತ್ಯೇಕ ಪ್ರತ್ಯೇಕ ಮೀಟಿಂಗ್ ಮಾಡಿದೆ ರೈತ ಮುಖಂಡರುಗಳು ಜೊತೆ ಫ್ಯಾಕ್ಟರಿ ಓನರ್ಸ್ ಕರ್ನಾಟಕದಲ್ಲಿ ಎಂಬತ್ತೊಂದು ಫ್ಯಾಕ್ಟರಿ ಅದರಲ್ಲಿ ಒಂದು ಗೌರ್ಮೆಂಟ್ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ ಅದು ಗೌರ್ಮೆಂಟ್ ಅನ್ನೊಂದು ಕೋಆಪರೇಟಿವ್ ನಲ್ಲಿ ಇರ್ತಕ್ಕಂಥ ಇನ್ನು ಉಳಿದದು ಪ್ರೈವೇಟ್ ಫ್ಯಾಕ್ಟ್ರಿಗಳು ಖಾಸಗಿ ವಲಯದಲ್ಲಿ ಒಟ್ಟು ಎಂಬತ್ತೊಂದು ಫ್ಯಾಕ್ಟರಿಗಳು ಎಲ್ಲರೂ ಬಂದಿದ್ರು ಎಂಬತ್ತೊಂದು ಅವರು ಬಂದಿದ್ರು ಅವ್ರಿಗೆ ಹೇಳಿದೆ ನೀವು ನೋಡಪ್ಪ ರೈತರು ಮೂರ್ ಸಾವಿರದ ಐನೂರು ಕೇಳ ನೀವು ಕೊಡ್ಲೇಬೇಕು ಅಂತ ಅದಕ್ಕಿಂತ ಹಿಂದೆ ನಾನು ಕರೆಯೋ ಮೀಟಿಂಗ್ಗಿಂತ ಮುಂಚಿತವಾಗಿ ಬೆಳಗಾಂ ಡಿ ಸಿ ಏನು ಮಾಡಿದರು ನಮ್ಮನ್ನು ಕನ್ಸಲ್ಟ ಮಾಡಿ ಮಾಡಿದರು ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ಕೊಡ್ತೀವಿ ಹನ್ನೊಂದು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ ಆಮೇಲೆ ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರಿಗೆ ಮೀಟಿಂಗ್ಗಳು ಮಾಡಿ ರೈತ ಮುಖಂಡರುಗಳ ಜೊತೆ ಫ್ಯಾಕ್ಟ್ರಿಗಳ ಜೊತೆ ನೂರು ರೂಪಾಯಿನ ಹೆಚ್ಚು ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಹನ್ನೊಂದು ಪಾಯಿಂಟ್ ಎರಡು ಐದು ಇರತಕ್ಕಂಥ ಇಳುವರಿ ಇರತಕ್ಕಂಥ ಕಬ್ಬಿಗೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ಅಂತ ನಿಗದಿ ಮಾಡಿದೆ ಕೊನೆಗೆ ಒಪ್ಕೊಂಡು ರೈತರು ಅರೆ ಮನಸ್ಸಿನಿಂದ ಒಪ್ಕೊಂಡ್ರು ಒಪ್ಕೊಂಡು ಚಳುವಳಿಯನ್ನು ವಾಪಸ್ ತಕ್ಕಂಥ ಮುದೋಳ್ನವರು ಅಲ್ಲಿ ಕಂಪೇರಿಟಿವಲಿ ಇಳುವರಿ ಬೆಳಗಾಮಿಗಿಂತ ಕಡಿಮೆ ನಮ್ಮಲ್ಲಿ ಕಾವೇರಿ ಜಲಾಯನ ಪ್ರದೇಶದಲ್ಲಿ ಇಳುವರಿ ಜಾಸ್ತಿ ಆಮೇಲೆ ಕಾವೇರಿ ಕಡಿಮೆ ಕೃಷ್ಣಾ ಬೇಸಿನಲ್ಲಿ ಇಳುವರಿ ಜಾಸ್ತಿ ಮಲಪ್ರಭಾ ಬೇಸಿನಲ್ಲಿ ಇಳುವರಿ ಕಡಿಮೆ ಕಾವೇರಿ ಬೇಸಿನಲ್ಲಿ ಇಳುವರಿ ಕಡಿಮೆ ಈಗ ನಮ್ಮ ಕಡೆ ಮೈ ಮಂಡ್ಯ ಇದರಲ್ಲೆಲ್ಲ ಒಂಬತ್ತು ಎಂಟೂವರೆ ಒಂಬತ್ತು ಒಂಬತ್ತುವರೆನೇ ವರೆನೆ ಅದೇ ಹೈಯೆಸ್ಟ್ ಇಲ್ಲಿ ಮಹಾರಾಷ್ಟ್ರದಲ್ಲಿ ಹದಿನಾಲ್ಕರವರೆಗೂ ಇರ್ತದೆ ಇಳುವರಿ ಫೋರ್ಟೀನ್ ವರೆಗೂ ಇರ್ತದೆ ನಮ್ಮಲ್ಲೂ ಕೂಡ ಹದಿಮೂರವರೆಗೂ ಹದ್ಮೂರು ಗಿಂತ ಹೆಚ್ಚಾಗಿ ಇಳುವರಿ ಇರತಕ್ಕಂಥ ಕಬ್ಬು ಬೆಳೀತಕ್ಕಂತ ಪ್ರದೇಶ ಇದೆ ಸೊ ಅದನ್ನ ಹೇಳಿದ್ದೀವಿ ಒಂದು ಸೊ ಮುಖ್ಯವಾಗಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಶುಗರ್ ಪ್ರೈಸ್ ಇದೆಯಲ್ಲ ಎಸ್ ಪಿ ಶುಗರ್ ಪ್ರೈಸ್ ಕಬ್ಬು ಶುಗರ್ ಇದೆಯಲ್ಲ ಅದಕ್ಕೆ ಎಂಎಸ್ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದ್ರು ಒಂದು ಕೆಜಿ ಸಕ್ಕರೆ ಸಕ್ಕರೆಗೆ ಮೂವತ್ತೊಂದು ರೂಪಾಯಿ ಮಾಡಿದ್ರು ರೈತರು ಕೇಳದ ಏನಪ್ಪ ಅಂತಂದ್ರೆ ನಲವತ್ತೊಂದು ರೂಪಾಯಿ ಮಾಡಬೇಕು ಒಂದು ಕೆಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ ಅದನ್ನು ಕೂಡ ಸರ್ಕಾರದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ಇದನ್ನ ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ ಆಮೇಲೆ ಎಥನಾಲ್ ಇದೆಯಲ್ಲ ನಮ್ಮ ಕೆಪಾಸಿಟಿ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತೆರಡು ಕ್ರೋರ್ ಲೀಟರ್ ಟೂ ಸೆವೆಂಟಿ ಟೂ ಕ್ರೋರ್ ಲೀಟರ್ ನಮಗೆ ಅಲಾಟ್ ಮಾಡಿರತಕ್ಕ ನಮಗೆ ನಿಗದಿ ಮಾಡಿರ್ತಕ್ಕಂಥದ್ದು ನೂರ ಮೂವತ್ಮೂರು ಕೋಟಿ ಲೀಟರ್ ಸೊ ದಟ್ ದಟ್ ಮೀನ್ಸ್ ಟು ಸೇ ಫಿಫ್ಟಿ ಪರ್ಸೆಂಟ್ ದಿ ಟೋಟಲ್ ಕೆಪಾಸಿಟಿ ಈ ಆಯಿಲ್ ಕಂಪ್ನಿಯವರು ತಗೋತಾರಲ್ಲ ಅದನ್ನ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪಾತ್ರ ಏನಿಲ್ಲ ಅದರಲ್ಲಿ ಅದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿದೀವಿ ಆಮೇಲೆ ರಫ್ತು ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಹತ್ತು ಲಕ್ಷ ಒಂದು ಮಿಲಿಯನ್ ಮೆಟ್ರಿಕ್ ಟನ್ ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಮಿಲಿಯನ್ ಮೆಟ್ರಿಕ್ ಟನ್ ನಾವು ಆರು ಕೋಟಿ ಚಿಲ್ಲರೆ ಮೆಟ್ರಿಕ್ ಟನ್ ಮಾಡ್ತೀವಿ ನಾವು ಕೊಟ್ಟಿರೋದು ಬರೀ ಹತ್ತು ಲಕ್ಷ ಟನ್ ಮಾತ್ರ ರಫ್ತು ಮಾಡಕ್ಕೆ ಅವಕಾಶ ಕನಿಷ್ಠ ಪಕ್ಷ ಅದನ್ನ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ ಸೊ ಆರ್ ಪಿ ನಿಗದಿ ಮಾಡುವಾಗ ಇವೆಲ್ಲವೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದೀವಿ